ವೈಪರೀತ್ಯಗಳ ಮಧ್ಯೆ ಕೂಡ ನಮ್ಮ ಕೋಲಾರ ಕ್ಷೇತ್ರ ಇವತ್ತಿನ ದಿವಸ ನಮ್ಮ JDS ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬುರವರು ಒಂದು ಅತ್ಯಧಿಕ ಮತಗಳಿಂದ ಇಲ್ಲಿ ಏನು ಗೆದ್ದಿದ್ದಾರೆ. ಅತ್ಯಧಿಕ ಅಂತ ಹೇಳಕ್ ಆಗೋದಿಲ್ಲ, ಮಧ್ಯದಲ್ಲಿ ಆ ಒಂದು ಹಿಂದಕ್ಕೆ ಬರದೇ ಇದ್ದಿದ್ರೆ ಅತ್ಯಧಿಕ ಆಗ್ತಿತ್ತು. ಆದರೂ ಸಹ ಕೋಲಾರ ಜನತೆ ಇವತ್ತಿನ ದಿವಸ ಸನ್ಮಾನ್ಯ ದೇವೇಗೌಡರ ಮೇಲಿನ ಅಭಿಮಾನ, ನಮ್ಮ ನರೇಂದ್ರ ಮೋದಿ ಅವರ ಸಾಧನೆ, ನಮ್ಮ ಮುನ್ಸಾಮಣ್ಣವರ ಸಹಕಾರ, ಸಮೃದ್ಧಿ ಮಂಜುನಾಥ್ ಅವರು ಏನು ಅವತ್ತಿನ ದಿವಸ ಕುಮಾರಣ್ಣ ಹತ್ರ ಹೇಳಿದ್ರು, ನಾವು ಏನು ಎಲ್ಲಾ ಕ್ಷೇತ್ರಕ್ಕಿಂತ ಹೆಚ್ಚಿಗೆ ಲೀಡ್ ತಗೊಂಡಾಗ ಮಾತ್ರ ನಾನು ನಿಮ್ಮನ್ನು ನೋಡ್ಲಿಕ್ಕೆ ಬರ್ತೀನಿ, ಇಲ್ದಿದ್ರೆ ಬರಲ್ಲ ಅಂತ ಹೇಳಿದ್ರು. ಆ ಮಾತನ್ನು ಇವತ್ತು ಅಕ್ಷರ ಅವರು ಸಹ ಉಳಿಸ್ಕೊಂಡಿದ್ದಾರೆ. ನಾವೆಲ್ಲ 8 ಕ್ಷೇತ್ರದ ಎಲ್ಲ ನಮ್ಮ ನಾಯಕರು ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳ ರೀತಿ, ನಮ್ಮಲ್ಲಿ ಎಡ ಇಲ್ಲ ಬಲ ಇಲ್ಲ.
ಜವಾಬ್ದಾರಿ ಕೊಟ್ಟರು. ಬಹುಶಃ ನಾಮಿನೇಷನ್ ಆದಾಗಿಂದ ಎಲೆಕ್ಷನ್ ಮುಗಿಯೋ ತನಕ ನಾನು ಮನೆಗೆ ಹೋಗದೆ ಕೆಲಸ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದ್ ಕಡೆ ಖುಷಿ ಆಗ್ತಾ ಇದೆ. ಜವಾಬ್ದಾರಿ ಹೊತ್ತಂದಿರ್ತಕ್ಕಂಥ ಎಲ್ಲಾ ನಾಯಕರಿಗೂ, ಕೋಲಾರ ಜಿಲ್ಲೆ ಎಲ್ಲಾ ನಾಯಕರಿಗೂ, ಇಂಚರ ಗೋವಿಂದರಾಜ್ ಇರ್ಬೋದು ಮತ್ತು ಎಲ್ಲ ನಮ್ಮ ಶಾಸಕರಿಗೂ ಎಲ್ಲ ಸೇರಿ ಗೆಲ್ಸ್ಕೊಂಡ್ ಬಂದಿದ್ವಿ. ಸೊ ಮುಂದಿನ ದಿವಸಗಳಲ್ಲಿ 8 ಕ್ಷೇತ್ರವನ್ನ JDS ತಕ್ಕೆಗೆ ತರದ ನಮ್ಮ ಧ್ಯೇಯ ಆಗ್ತದೆ. ಸೊ ಮುಂದಿನ ದಿವಸ ನಾನು ಇವತ್ತೊಂದು ಮಾತಾಡೋದು, ನಾಳೊಂದು ಮಾತಾಡೋದು, ಮಾತು ತಪ್ಪೋದು ನಾವು ಇದಾಗಲ್ಲ. NDA ಕೂಟದಿಂದ ನಾವು ಮುಂದೊಂದು ದಿವಸ ಇಡೀ ಕೋಲಾರ ಜಿಲ್ಲೆಯನ್ನ ನಾವು ವಿಜಯ ಪತಾಕ ಕಾರ್ಯಕ್ಕೆ ನಾವು ನೋಡ್ತೀವಿ.
ಒಂದು ಸಮರಕ್ಕೆ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಕಾರಣೀಕರ್ತರಾದಂತ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಒಂದು ಮತದಾರ ಬಂಧುಗಳಿಗೆ ಈ ಮುಖಾಂತರ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು 28,000 ಮತಗಳ ಒಂದು ಅಂತರದಿಂದ ಇವತ್ತು ಬಂಗಾರಪೇಟೆ ಮತದಾರ ಪ್ರಭುಗಳು ಮಲ್ಲೇಶ್ ಬಾಬು ಅವರ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ವಿಶೇಷವಾದ ಅಭಿನಂದನೆಗಳನ್ನ ಅವ್ರಿಗೆ ಸಲ್ಲಿಸ್ತಾ.
ಏನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ಮೊಟ್ಟ ಮೊದಲಾಗಿ ನಾನು ಚಿರಋಣಿ ಆಗಿರ್ತೀನಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. ಮತ್ತೆ ಏನು JDS ಪಕ್ಷದ ಮತ್ತು BJP ಪಕ್ಷದ ಎರಡು ಮುಖಂಡರು ಮತ್ತೆ ಕಾರ್ಯಕರ್ತರು ಏನು ನನಗೆ ಒಂದು ವಿಶ್ವಾಸ ಕೊಟ್ಟು ಎಲೆಕ್ಷನ್ ನಿಂತು ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಏನು ಹೇಳಿದ್ದಾರೆ, ಎರಡೂ ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಎರಡೂ ಪಕ್ಷದ NDA ಅಭ್ಯರ್ಥಿ ಅಂತ ಏನು ನಮ್ಮನ್ನೇ ಘೋಷಣೆ ಮಾಡಿದ್ರು, ಎರಡೂ ಪಕ್ಷದ ನಾಯಕರು ಮತ್ತೆ ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು, ಮತ್ತೆ ಏನು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದ್ರು, ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು.
ಅಭ್ಯರ್ಥಿ ಮಾಡಿದ್ರೆ ಗೆದ್ದೇ ಗೆಲ್ತಾರೆ ಅಂತ ಒಂದು ಏನು ಒಂದು ನಂಬಿಕೆ ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಬಿಜೆಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಎರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟದ ಆಗಿದೆ ನಮ್ಮ ಕಡೆಯಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಕಡಿಮೆ ಅಂತ ನೀವು ಅಂದ್ರೆ, ಬಟ್ ಕಾಂಗ್ರೆಸ್ ಸರ್ಕಾರ ಇವಾಗ ಒಂದು ವರ್ಷ ಏನು ಅವರು ಆಡಳಿತ ಮಾಡ್ಕೊ ಬಂದಿದ್ದಾರೆ, ಮತ್ತೆ ಏನು ಅವರು ಒಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅದು ಇದು. ಬಟ್ 6,80,000 ಏನು ಓಟ್ ಬಂದಿದೆ ಅದೇನು ಕಡಿಮೆ ಅಂತಲ್ಲ. ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ನಮ್ಮ ಕಾರ್ಯಕರ್ತರಿಗೆ, ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷ ಎರಡೂ ಕಾರ್ಯಕರ್ತರಿಗೆ, ಎರಡೂ ಪಕ್ಷಗಳ ಮತ್ತೆ ಮುಖಂಡರಿಗೆ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನೀವು ಹೇಳ್ದಂಗೆ ನಾನು 2 ಸರಿ ಸೋತಿ ಮೂರನೇ ಸತಿ ಎಲೆಕ್ಷನ್ ಫೇಸ್ ಮಾಡೋಕ್ಕೆ ನನಗೂ ಒಂಥರ ಏನೋ ಒಂದು ಕಷ್ಟ ಅಂದ್ಕೊಂಡೆ. ಬಟ್ ಅವ್ರು ಏನು ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತೆ ಕಾರ್ಯಕರ್ತರು, ಆ ನಂಬಿಕೆ ಮೇಲೆ ನಾನು ನಿಂತ್ಕೊಂಡಿದ್ದೆ. ಅದಕ್ಕೆ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಕ್ಷೇತ್ರದ ಮತದಾರರಿಗೆ, ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರಿಗೆ ಮತ್ತೆ ಮುಖಂಡರಿಗೆ ಮತ್ತೆ ಮೋದಿ ಅವರಿಗೆ, ದೇವೇಗೌಡರ ಅಪ್ಪಾಜಿ ಅವರಿಗೆ ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ.
ಮೊನ್ನೆ ಶಿಷ್ಯ.
ಅಭೂತಪೂರ್ವ ಬಹುಮತ ಬಂದಿದೆ. 28,000 ಅಂದ್ರೆ ಏನು ಕಮ್ಮಿ ಬಹುಮತ ಅಲ್ಲ ಅದು. ಇವತ್ತು ಜನತೆ ನಮಗೆ 28,000 ಲೀಡ್ ಕೊಟ್ಟು ಗೆಲ್ಸಿದ್ದಾರೆ ಅಂದ್ರೆ ಅದು ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಸಲ್ಲಬೇಕಂದ್ಬಿಟ್ಟು ನಾನು ಹೇಳ್ತೀನಿ. ಇದರಲ್ಲಿ ನಮ್ಮ ಸಂಸದರಾದ ಎಸ್ ಮುನ್ಸಾಮಿ ಅವರು, ಮಾಜಿ ಶಾಸಕರುಗಳಾದ ವೆಂಕಟಮುನಿಯಪ್ಪ ಅವರು, ಎಂ ನಾರಾಯಣ ಸ್ವಾಮಿ ಅವರು, ಇವರು ಶೇಷು ಅವರು, ಎಲ್ಲರೂ ಸೇರಿ, ಮಹೇಶ್ ಅವರು ಎಲ್ಲರೂ ಸೇರಿ ಇವತ್ತು ಕೆಲಸ ಮಾಡಿ ಇವತ್ತು ಈ ಬಹುಮತವನ್ನು ನಾವು ತಗೊಂಡಿದ್ದೀವಿ.
ಚಂದ್ರಾರೆಡ್ಡಿ ಅವರ ಮುಖಂಡತ್ವದಲ್ಲಿ ಬಂಗಾರಪೇಟೆಯ ಎಲ್ಲ ಯುವಜನತೆ, ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಒಮ್ಮತದಿಂದ ಶ್ರಮಿಸಿ ದುಡಿದಿದ್ದಕ್ಕಾಗಿ ಮೊದಲನೇದಾಗಿ ಚಂದ್ರಾರೆಡ್ಡಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಅವರ ಮುಖಂಡತ್ವದಲ್ಲಿ ನಾವೆಲ್ಲ ಒಟ್ಟಾಗಿ ಒಮ್ಮತದಿಂದ ಜೆಡಿಎಸ್ ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು ಕೆಲಸ ಮಾಡಿದ್ದಕ್ಕೋಸ್ಕರ ನಾವು ಕೋಲಾರ ಕ್ಷೇತ್ರದ MP Shri Mallesh ಅಣ್ಣವರು ಜಯಶೀಲರಾಗಿರೋದಕ್ಕೆ ಮುಖ್ಯ ಕಾರಣ ಇವರು ಅಂತ ಹೇಳ್ಬೋದು.